ಶ್ರೀ ಬಿ ಪ್ರಭಾಕರ್ ಪ್ರವೀಣ್ ರವರು ಕರ್ನಾಟಕ ರಾಜ್ಯ ಛಾಯಾಗ್ರಾಹಕರ ಅಸೋಸಿಯೇಷನ್ನಿಂದ ಕೊಡಮಾಡುವ ಪ್ರಸ್ತುತ ವರ್ಷದ ರಾಜ್ಯ ಮಟ್ಟದ ಛಾಯಾಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರಿಗೆ ನಮ್ಮ ಶಿಕ್ಷಕರ ದಿನಾಚರಣೆ ಈ ಶುಭ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಅಂಬಿರಾವಣ್ಣ ಪಾಟೀಲ್ ರವರ ಅಮೃತ ಹಸ್ತದೊಂದಿಗೆ ಗೌರವದ ಸನ್ಮಾನ ನೆರವೇರ್ತಾ ಇದೆ. ವಿವಿಧ ಕಾರ್ಯಕ್ರಮಗಳಲ್ಲಿ ಮತ್ತು ಸಮಾರಂಭಗಳಲ್ಲಿ ವರದಿಯನ್ನ ಸಿದ್ಧಪಡಿಸುವುದರ ಜೊತೆಗೆ ಛಾಯಾಗ್ರಹಣದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಶ್ರೀ ಬಿ ಪ್ರಭಾಕರ್ ಪ್ರವೀಣ್ ರವರು ಪ್ರಸ್ತುತ ವರ್ಷ ಕೊಡಮಾಡಿರುವ ಕರ್ನಾಟಕ ರಾಜ್ಯ ಛಾಯಾಗ್ರಾಹಕರ ಅಸೋಸಿಯೇಷನ್ನಿಂದ ಕೊಡಮಾಡಲಾಗುವ ರಾಜ್ಯ ಮಟ್ಟದ ಛಾಯಾಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರ ಸಾಮಾಜಿಕ ಸೇವೆ ಹೀಗೆ ಮುಂದುವರಿಯಲಿ, ಮತ್ತಷ್ಟು ಮಗದಷ್ಟು ಆ ಕ್ಷೇತ್ರದಲ್ಲಿ ಅವರು ಎತ್ತರಕ್ಕೆ ಏರುವಂತಾಗಲಿ, ತಮಗೆ ಇನ್ನೂ ಹಲವು ಪ್ರಶಸ್ತಿಗಳು ಮುಡಿಗೇರುವಂತಾಗಲಿ ಎಂಬುದು ನಮ್ಮ Gokak ಶೈಕ್ಷಣಿಕ ವಲಯದ ಸಮಸ್ತ ಗುರುಗಳ ಆಶಯ, ಶುಭಾಶಯ.